ಆಯುಷ್ ಇಲಾಖೆ ವತಿಯಿಂದ ಬಂದಂಥ ಡಾಕ್ಟರ್ ಸುಜಾತ ಪಾಟೀಲ್ ಕೂಡ ಇವತ್ತು ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ನಮ್ಮ ಒಂದು ಗುಲಾಬಿ ಕೊಡಬೇಕು.
ಇಂದು ರೋಟರಿ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೋವಿಡ್-19 ಕೊರೋನಾ ಬಗ್ಗೆ ಸ್ವಲ್ಪ ಯಾವ ರೀತಿ ಎಚ್ಚರಿಕೆಯೊಳಗಿರಬೇಕು, ಏನು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು, ಆ ಮುಂಜಾಗ್ರತೆ ಕ್ರಮದೊಳಗೆ ನಾವು ಜೀವನನ ನಡೆಸುವಂಥ ಪ್ರಕ್ರಿಯೆ ಹೇಗೆ, ಆಯುಷ್ ಇಲಾಖೆಯಲ್ಲಿ ಏನೇನು ನಮಗೆ ಉಪಯೋಗ ಆಗ್ತಕ್ಕಂಥ ಇದಾವು ಅಂತೇಳಿ ಒಂದು ತಿಳುವಳಿಕೆ ನೀಡುವ ಸಲುವಾಗಿ ಮೇಡಮ್ ಅವ್ರನ್ನ, ಸುಜಾತಾ ಪಾಟೀಲ್ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ತುಂಬ ಹೃದಯದಿಂದ, ನೀವು ಆಯ್ತು ಸರ್, ಎಷ್ಟು ಜನ ಇದ್ದೀರಿ ಹೇಳ್ರಿ, ಅವ್ರಿಗೆಲ್ಲ ನಾ ಕಿಟ್ ಕೊಡುವ ವ್ಯವಸ್ಥೆ ಮಾಡ್ಕೊಂಡು ಬರ್ತೇನೆ, ಹಾಗೆ ಬಂದರೆ ಸರಿ ಹೋಗೋದಿಲ್ಲ ಅಂತೇಳಿ ಇವತ್ತು ಆಗಮಿಸಿದ್ದಾರೆ. ಆಯುಷ್ ಇಲಾಖೆಯಿಂದ ಆಗಮಿಸಿದಂಥ ಅವರಿಗೆ ನಮ್ಮ ರೋಟರಿ ಸೆಂಟ್ರಲ್ ಕ್ಲಬ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ಇಲ್ಲ, ಲಾಕ್ಡೌನ್, ಶೀಲ್ ಡೌನ್, ಕಂಟೈನ್ಮೆಂಟ್ ಅಂತಕ್ಕಂಥ ಒಂದು ಶಬ್ದಗಳನ್ನು ಹಿಂದೆ ಮುಂದೆ ನಾವು ಕೇಳದೇ ಇರತಕ್ಕಂಥ ಶಬ್ದಗಳನ್ನು ಅದನ್ನ ಅನುಭವಿಸ್ಬಿಟ್ವಿ. ಇಷ್ಟಾದರೂ ಕೂಡ ಜನರಲ್ಲಿ ಆ ಕೊರೋನಾ ಬಗ್ಗೆ ಇಷ್ಟು ತಿಳುವಳಿಕೆ ಇದ್ದರೂ ಕೂಡ ಸಾರ್ವಜನಿಕರು ಅದರ ಮೇಲೆ ನಿರ್ಲಕ್ಷ್ಯ ವಹಿಸಿ ಓಡಾಡುತ್ತಾ ಇರೋದ್ರಿಂದ ನಮ್ಗೆ ಹೆಚ್ಚು ಅದು ಬಾಧಕ ಆಗಿರ್ತಕ್ಕಂಥ ಸಂಗತಿ. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಎಷ್ಟು ಕಂಟ್ರೋಲ್ ಇತ್ತೋ ಅಷ್ಟೇ ವೇಗವಾಗಿ 100 ಪಟ್ಟು ಅದು ಹೆಚ್ಚಾಗಿರ್ತಕ್ಕಂಥ ಸಂಗತಿ. ಈಗ ಬಂದ್ಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದೆ. ಆದ್ರೆ ಅದೆಲ್ಲ ಬಂದು ನಮ್ಮನ್ನು ಎಲ್ಲೇ ಆವರಿಸಿ ವಾಪಸ್ ಹೋಗ್ಬಿಟ್ಟಿದೆ ಅಂತ ನಾವು ರೆಸಿಸ್ಟೆನ್ಸ್ ಪವರ್ ಬೆಳೆಸ್ಕೊಂಡು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು, ಇಮ್ಯುನಿಟಿ ಪವರ್ನ ನಾವು ಬೆಳೆಸ್ಕೊಳ್ತಕ್ಕಂಥ ಒಂದೇ ಮಾರ್ಗ. ಪ್ರಧಾನಮಂತ್ರಿ ಶ್ರೀಮಾನ ನರೇಂದ್ರ ಮೋದಿಜಿಯವರು ಕರೆ ನೀಡಿದರು. ಲಸಿಕೆ ಅಂತೂ ಕಂಡುಹಿಡಿದಿಲ್ಲ, ಕಂಡುಹಿಡಿತಕ್ಕಂಥ ಆಶಾಭಾವನೆಗಳು ಕ್ಷೀಣಿಸಿಬಿಟ್ಟಿದ್ದಾವೆ. ಈ ಹಂತದಲ್ಲಿ ನಾವು ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸಿಕೊಂಡು ಕರೋನಾ ಬಾರದಂತೆ ನೋಡಿಕೊಳ್ತಕ್ಕಂಥ ಮುನ್ನೆಚ್ಚರಿಕಾ ಕ್ರಮಗಳನ್ನ ಪಾಲಿಸಿ ಕರೋನಾವನ್ನ ನಮ್ಮ ಹತ್ರ ಬಿಟ್ಟುಕೊಳ್ಳೋದು ದೇಶವನ್ನ ಕಾಪಾಡೋಣ ಅಂತ ಒಂದು ಕರೆ ನೀಡಿದೆ. ಕೇಂದ್ರ ಆಯುಷ್ ಸಚಿವಾಲಯವು ಕೆಲವೊಂದು ಫಾರ್ಮುಲಾಗಳನ್ನು ಬಿಡುಗಡೆ ಮಾಡಿದೆ. ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲಿಕ್ಕೆ ಆಯುರ್ವೇದ, ಹೋಮಿಯೋಪತಿ, ಯುನಾನಿ, ಯೋಗ ಇದರಲ್ಲಿರ್ತಕ್ಕಂಥ ಔಷಧಿಗಳನ್ನ ನಾವು ಸೇವಿಸಿದ್ರೆ ಯಾವ ರೀತಿ ನಾವು ರೋಗ ನಿರೋಧಕ ಶಕ್ತಿಯನ್ನು ಬೂಸ್ಟ್ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಫಾರ್ಮುಲಾವನ್ನು ಬಿಡುಗಡೆ ಮಾಡ್ತೀವಿ. ಆ ಫಾರ್ಮುಲಾಗಳಲ್ಲಿ ಮೇನ್ ಆಗಿರ್ತಕ್ಕಂಥ ಚವನ್ಪ್ರಾಶ್. ಚವನ ಮಹರ್ಷಿ ಹಿಂದಕ್ಕೆ ಹಿಮಾಲಯ ಪರ್ವತದಲ್ಲಿ ಸಾವಿರಾರು ವರ್ಷಗಳು ತಪಸ್ಸು ಮಾಡಿ ಕಂಡುಹಿಡಿದಿರ್ತಕ್ಕಂಥ 56 ಗಿಡಮೂಲಿಕೆಗಳುಳ್ಳ ಹಾಗೂ ಒಂದು ಏನು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಮೇನ್ ಡ್ರಗ್ ಇರ್ತಕ್ಕಂಥ ಒಂದು ಚ್ಯವನ್ಪ್ರಾಶ್, ಅದಂತೂ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ, ನಾನು ಅದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡೋದಿಲ್ಲ. ಅದು ನೆಕ್ಸ್ಟ್ ಕಷಾಯ ಪೌಡರ್. ಕಷಾಯ ಪೌಡರ್ನ ಯಾವ ರೀತಿ ಸೇವಿಸಬೇಕು ಅಂತಕ್ಕಂಥದ್ದು ಫಾರ್ಮುಲಾವನ್ನು ಮಾಡಿಬಿಟ್ರು. ಮೂರನೇದಾಗಿ ನಾವು ಈಗಾಗಲೇ ಜಿಲ್ಲೆಯಾದ್ಯಂತ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಏನು ಬಂದಿತ್ತು ಹಿಂದಕ್ಕೆ ಎಲ್ಲಿ ಔಟ್ಬ್ರೇಕ್ ಆಗಿದೆ ಅಲ್ಲೆಲ್ಲ ಕಡೆ ನಾವು ಈ ಅರ್ಸೆನಿಕ್ ಆಲ್ಬಮ್ ಅಂತಕ್ಕಂಥ ಒಂದು ಹೋಮಿಯೋಪತಿ ಔಷಧಿಯನ್ನು ಹಂಚಿದ್ದೀವಿ. ಅಲ್ಲಿ ನಾವು ಎಲ್ಲಿ ಹಂಚಿದೀವಿ ಅಲ್ಲಿ ನಾವೊಂದು ಡೇಟಾ ತೆಗೆದಿದ್ದೀವಿ, ಯಾವ ಯಾವ ಏರಿಯಾದಲ್ಲಿ ಈ ಔಷಧಿಗಳನ್ನ ನಾವು ಕೊಡಲ್ಪಟ್ಟಿದ್ದೀವೋ ಅಲ್ಲಿ ಒಂದನ್ನು ಡೆಂಗ್ಯೂ, ಚಿಕನ್ ಗುನ್ಯಾ ರಿಪೋರ್ಟ್ ಆಗಲಿಲ್ಲ. ಅದೇ ಔಷಧಿಯನ್ನ ಕೇಂದ್ರ ಆಯುಷ್ ಮಂತ್ರಾಲಯವು ಇದಕ್ಕೆ ಯಾವುದು ಕರೋನಾಗೂ ಕೂಡ ರೋಗ ನಿರೋಧಕ ಶಕ್ತಿ ವೃದ್ಧಿಸಲು ಇದೇ ಆಯುಷ್ ಹೋಮಿಯೋಪತಿ ಔಷಧಿ ಆಗಿರ್ತಕ್ಕಂಥ ಅರ್ಸೆನಿಕ್ ಆಲ್ಬಮ್ 30 ಅಂತಕ್ಕಂಥದ್ದನ್ನು ಕೂಡ ಬಿಡುಗಡೆ ಮಾಡ್ತೀವಿ. ಅದ್ರ ಜೊತೆಗೆ ಸಂಶಮನ ವಟಿ ಅಂತಕ್ಕಂಥ ಆಯುರ್ವೇದ ಟ್ಯಾಬ್ಲೆಟ್ಸ್ಗಳನ್ನು ಬಿಡುಗಡೆ ಮಾಡ್ತೀವಿ. ಜೊತೆಗೆ ಈ ಒಂದು ಅರ್ಕಜೀಬ್ ಅಂತಕ್ಕಂಥ ಯುನಾನಿ ಒಂದು ಡ್ರಾಪ್ಸ್ ಕೂಡ ಬಿಡುಗಡೆ ಮಾಡಿದ್ವಿ. ಈ ಕಷಾಯ ಪೌಡರ್ ಇವೆಲ್ಲ ಬಿಡುಗಡೆ ಮಾಡ್ತು ಅಂದ್ರೆ ಇವನ್ನ ಕೊಡ್ಲಿಲ್ಲ, ಇವ್ರು ಬಳಸ್ಬೋದು ಅಂತ ಒಂದು ಫಾರ್ಮುಲಾವನ್ನ ಮಾಡಿಬಿಟ್ರು. ಫಾರ್ಮುಲಾ ಮಾಡಿದ 24 ಗಂಟೆಗಳಲ್ಲೇ ನಮ್ಮ ಡಾಕ್ಟರ್ಸ್ನೆಲ್ಲ ನಾವು, ನಮ್ದು ಒಂದು ಟೀಮ್ ಇದೆ, ಅಗದಿ ಆಕ್ಟಿವ್ ಟೀಮ್ ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಉಪ್ಪಿನ, ಡಾಕ್ಟರ್ ಸಂಜೀವ್ ನಾರಪ್ಪನವರು, ಒಂದು 4 ಜನದ ನಮ್ದು ಒಂದು ಟೀಮ್ ಇದೆ. ಆ ಟೀಮನ್ನ ಇಮಿಡಿಯೇಟ್ಲಿ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಇದನ್ನ ಬೇಕು ಅಂತಕ್ಕಂಥದ್ದು ನಮ್ಮ ಡಾಕ್ಟರ್ ಸಂಜೀವ್ ನಾರಪ್ಪನವರು ಮತ್ತು ಉಪ್ಪಿನವರು ಹೇಳ್ತಾರೆ. ಆದ್ರೆ ನಾನು ಕಷಾಯ ಪೌಡರ್ನ ನಾನೇ ಹೇಳ್ಬಿಡ್ತೀನಿ ಹೆಂಗ್ ತಗೋಬೇಕಂತಕ್ಕಂಥದ್ದು. ಈ ಕಷಾಯ ಪೌಡರ್ ಅಲ್ಲಿ ಇದು ನಾವು ಮನೆ ಮದ್ದು ಅಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ನನ್ಗೆ ಹೆಚ್ಚು ರೋಟರಿ ಕಾಂಟ್ಯಾಕ್ಟ್ ಇರಲಿಲ್ಲ ಈ 2.5 ವರ್ಷದಲ್ಲಿ. ಈಗ ನಾನು ಈ ಸಲ ನಿಮ್ಮ ರೋಟರಿ ಮೆಂಬರ್ಸ್ಗೂ ಕೂಡ ಒಂದು ಪ್ರೋಗ್ರಾಮ್ ಅನ್ನ ಮಾಡಿಕೊಡ್ತೀನಿ. ಸೊ ಈ ಮನೆ ಮದ್ದು ಇದರಲ್ಲಿ ಇರ್ತಕ್ಕಂಥ ಔಷಧಿಗಳು ಎಲ್ಲವೂ ಮನೆಯಲ್ಲೇ ಸಿಗ್ತಾವೆ. ಮನೆ ಮದ್ದು ಅಂದ್ರೆ ಈ ತುಳಸಿ ನೋಡ್ರಿ ಮನೆ ಮುಂದೆ ಬೆಳೆಯುತ್ತೆ, ಅಮೃತ ಬಳ್ಳಿ ಕೂಡ ಸಾಕಷ್ಟು ಜನರ ಮನೆ ಮುಂದೆ ಬೆಳೆಯುತ್ತೆ. ಇದರಲ್ಲಿ ಏನು ಔಷಧಿಗಳಿದಾವೆ? 10 ಔಷಧಿಗಳಿದಾವೆ. ಮೇನ್ಲಿ ಶುಂಠಿ, ಶುಂಠಿಗೆ ವಿಶ್ವ ಔಷಧಿ ಅಂತ ಕರಿತೀವಿ ನಾವು. ಹಿಂದಕ್ಕೂ ನಮ್ಮ ಅಜ್ಜಿ ತಾತಂದಿರು ಏನ್ ಮಾಡ್ತಿದ್ರು, ನೆಗಡಿ ಆಗೈತೆ ಅಂದ್ರೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಒಂದು ರೂಢಿ ಇತ್ತು. ಇದರಲ್ಲಿ ಮೇನ್ ಡ್ರಗ್ ಶುಂಠಿ, ಅರಿಶಿನ ಆಂಟಿಸೆಪ್ಟಿಕ್, ಅದನ್ನ ಅಮೆರಿಕದವ್ರು ಪೇಟೆಂಟ್ ತಗೊಂಡ್ಬಿಟ್ರು. ನಾವು ನಿರ್ಲಕ್ಷ್ಯ ವಹಿಸಿದಕ್ಕೆ ಅರಿಶಿನ ಇವತ್ತು ಅಮೆರಿಕದವ್ರದ್ದು ಆಗ್ಬಿಟ್ಟಿದೆ, ಇದೇ ಇಂಡಿಯಾದ ಔಷಧಿ ಅದು. ಅರಿಶಿನ, ಶುಂಠಿ, ಯಾಲಕ್ಕಿ, ಲವಂಗ, ಕರಿಮೆಣಸು, ಹಿಪ್ಲಿ ಕಡ್ಡಿ ಅಂತ ಸಿಗ್ತಾವ್ರಿ ಹೊರಗಡೆ, ಹಿಪ್ಲಿ ಕಡ್ಡಿ, ಹಬೀಜ, ತುಳಸಿಯ ಒಣಗಿದ ಎಲೆಗಳು, ಅಮೃತ ಬಳ್ಳಿಯ ಒಣಗಿದ ಕಾಂಡಗಳು ಮತ್ತು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಅಂತ ಯಾವುದೋ ಒಂದು ಆಯುರ್ವೇದಿಕ್ ಶಾಪಲ್ಲಿ ಹೋದ್ರೆ ಅದು ಒಣಗಿದ ಜ್ಯೇಷ್ಠ ಮಧು ಸಿಗುತ್ತೆ. ಇದ್ರೊಳಗೆ ಒಂದ್ 2-3 ದ್ರವ್ಯಗಳು ಸಿಕ್ಕಿಲ್ಲ ಅಂದ್ರೂ ಕೂಡ ಎಷ್ಟು ದ್ರವ್ಯಗಳದಾವು? 10 ದ್ರವ್ಯಗಳಿದಾವು. ಶುಂಠಿ, ಹಬೀಜ, ಅರಿಶಿನ, ಯಾಲಕ್ಕಿ, ಲವಂಗ, ಹಬೀಜ, ಕರಿಮೆಣಸು, ಹಿಪ್ಪಲಿ ಕಡ್ಡಿ, ತುಳಸಿಯ ಒಣಗಿದ ಎಲೆಗಳು, ಅಮೃತ ಬಳ್ಳಿಯ ಒಣಗಿದ ಕಾಂಡಗಳು ಮತ್ತು ಜ್ಯೇಷ್ಠ ಮಧು. ಇಷ್ಟು ಔಷಧಿ ಈ ದ್ರವ್ಯಗಳಲ್ಲಿ 1, 2, 3 ದ್ರವ್ಯಗಳು ಸಿಕ್ಕಿಲ್ಲ ಅಂದ್ರೂ ಕೂಡ ಇರ್ತಕ್ಕಂಥ ದ್ರವ್ಯಗಳನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನ ಪೌಡರ್ ಮಾಡಬೇಕು. ಪೌಡರ್ ಹೆಂಗಿರ್ಬೇಕಂದ್ರೆ ಅದು ಚಾಪುಡಿ ಹೆಂಗ್ ಕಚ್ಚಾ ಇರುತ್ತೆ, ಎಲೆ ಎಲೆ ಲೀಪ್ ಲೀಪ್ ಆ ಥರ ಕಚ್ಚಾ ಪೌಡರ್ ಇರಬೇಕು. ಈ ಕಚ್ಚಾ ಪೌಡರ್ನ ಜರಡಿ ಹಿಡಿಬಾರ್ದು, ಹಂಗೆ ಅದನ್ನ ನಾವು ಕುಟ್ಟಿ ಅದನ್ನ ಹಂಗೆ ಒಂದು ಡಬ್ಬದಲ್ಲಿ ಹಾಕಿಟ್ಟು ಟೀ ಮಾಡುವಾಗ ಹಾಲು ಇಡ್ತೀವಿ ಅರ್ಧ, ನೀರು ಇಡ್ತೀವಿ ಅರ್ಧ, ಅದಕ್ಕೆ ಸಕ್ಕರೆ ಹಾಕ್ತೀವಿ, ಆಮೇಲೆ ಟೀ ಪುಡಿ ಹಾಕ್ತೀವಿ. ಟೀ ಪುಡಿ ಬದಲಾಗಿ ನಾವು ಟೀ ಪುಡಿ 1 ಕಪ್ ನೀರಿಗೆ ಎಷ್ಟು ಟೀ ಪುಡಿ ಹಾಕ್ತೀವಿ, ಟೀ ಪುಡಿ ಬದಲಾಗಿ ಕಷಾಯ ಪೌಡರ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ನೀವು 10 ಕಪ್ ಟೀ ಮಾಡ್ಬೇಕಾದ್ರೆ 10 ಚಮಚ ನೀವು ಏನು ಟೀ ಹಾಗೂ ಪುಡಿ ಪೌಡರ್ ಹಾಕೋದ್ರೆ ಅದ್ರ ಬದಲು ಇದನ್ನ 10 ಜನರಿಗೆ ಆಗುವಷ್ಟು ನೀವು ಕಷಾಯ ಪೌಡರ್ನ ಬಳಸ್ಬೋದು. ಒಟ್ಟಲ್ಲಿ ನೀವು ಚಹಾ ಪುಡಿ ಅನ್ನ ಸೈಡ್ ಇಟ್ಟು ಅದ್ರ ಬದಲಾಗಿ ಕಷಾಯ ಪುಡಿ ಅನ್ನ ನೀವು ಬಳಸಿದ್ರೆ ಚಹಾ ಎಷ್ಟು ಕುದಿಸ್ತೀರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಒಂದು ಅರ್ಧ ನಿಮಿಷ ಜಾಸ್ತಿ ಕುದಿಸಿದ್ರೆ ಒಂದು ಅಗದಿ ಫೈನ್ ಕಷಾಯ ರೆಡಿ ಆಗುತ್ತೆ. ಕಷಾಯನೇ ಯಾಕೆ ಕುಡಿಬೇಕು, ಹೆಂಗೆ ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗುತ್ತೆ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ದ್ರವ್ಯಗಳೆಲ್ಲ ತೀಕ್ಷ್ಣ ದ್ರವ್ಯಗಳು, ತೀಕ್ಷ್ಣ ದ್ರವ್ಯಗಳು. ಈ ತೀಕ್ಷ್ಣ ದ್ರವ್ಯಗಳಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗುತ್ತೆ. ಮತ್ತು ಕರೋನಾ ಇದು ಗಂಟಲ ದ್ರವವನ್ನ ಟೆಸ್ಟ್ ಮಾಡ್ತಾರೆ. ಕರೋನಾ ಬಂದ್ರೆ ಫಸ್ಟ್ 48 ತಾಸುಗಳವರೆಗೆ ಕರೋನಾ ಇದು ಗಂಟಲಲ್ಲಿ, ಕೋವಿಡ್-19 ವೈರಸ್ ಗಂಟಲಲ್ಲಿ ಸ್ಥಿತ ಆಗಿರ್ತದೆ. ಈ ಕಷಾಯವನ್ನ ಕುಡಿಯುವುದರಿಂದ ಆ ಕೋವಿಡ್-19 ಇನ್ಆಕ್ಟಿವೇಟ್ ಆಗ್ಲಿಕ್ಕೆ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು ಇದು ನಮ್ಮ ಅನುಭವದಿಂದ ಬಂದ ಮಾತು. ಯಾಕಂತಂದ್ರೆ ಗಾಳಿ ಮತ್ತು ದೇವರು, ಗಾಳಿ ಕಣ್ಣಿಗೆ ಕಾಣೋದಿಲ್ಲ, ಗಾಳಿ ಇದೇ ಇಲ್ಲ ಅಂತ ನಾವು ಅನುಭವಿಸಿ ತಿಳಿತೀವಿ. ದೇವರು ಕಣ್ಣಿಗೆ ಕಾಣೋದಿಲ್ಲ, ದೇವರು ಅದಾನ ಇಲ್ಲ ಅಂತೇಳಿ ನಾವು ಅನುಭವಿಸಿ ತಿಳಿತೀವಿ. ದೇವರನ್ನ ನಂಬಿದಾಗ ದೇವರು ನಮ್ಮನ್ನು ಕಾಯ್ತಾನೆ. ಹಾಗೆ ಗಾಳಿ ಕೂಡ ಅದು ನಮ್ಮನ್ನು ಸ್ಪರ್ಶಿಸಿದಾಗ ನಾವು ಗಾಳಿಯನ್ನ ಕಾಣ್ತೀವಿ. ಹಾಗೆ ಆಯುರ್ವೇದ ಔಷಧಿಗಳಿಗೆ ನಮ್ಮ ಸೈಂಟಿಫಿಕ್ ಆಗಿ ಇದಕ್ಕೆಲ್ಲ ಎಲ್ಲಿದ್ದರು ವೈರಲ್ ಲ್ಯಾಬೊರೇಟರಿ, ವೈರಾಲಜಿ ಡಿಪಾರ್ಟ್ಮೆಂಟ್ ಇರಲಿಲ್ಲ, ಲ್ಯಾಬ್ ಇರಲಿಲ್ಲ. ನಮ್ಮ ಋಷಿ ಮುನಿಗಳು ಅವರೇನು ಆಪ್ತೋಪದೇಶ ಅಂತ ಹೇಳ್ತಾರೆ, ಅವ್ರೇನು ಹೇಳ್ತಾರೆ ಆಶೀರ್ವಾದದ ಮೂಲಕ ಅದು ಆ ಔಷಧಿ ಸತ್ಯ ಆಗ್ತಿತ್ತು. ಅಂತ ಒಂದು ಆಪ್ತೋಪದೇಶ ಇರ್ತಕ್ಕಂಥ ಶಾಸ್ತ್ರ ಯಾವುದು ಅಂತಂದ್ರೆ ಅದು ಆಯುಷ್ ಶಾಸ್ತ್ರ. ಆಯುಷ್ ಅಂತಂದ್ರೆ ಅದರಲ್ಲಿ 5 ಕಂಪೋನೆಂಟ್ ಬರ್ತವೆ. ಎ ಅಂತಂದ್ರೆ ಆಯುರ್ವೇದ, ವೈ ಅಂದ್ರೆ ಯೋಗ, ಯು ಅಂದ್ರೆ ಯುನಾನಿ, ಎಸ್ ಅಂದ್ರೆ ಸಿದ್ಧ, ಎಚ್ ಅಂದ್ರೆ ಹೋಮಿಯೋಪತಿ. ಇಷ್ಟು ಶಾಸ್ತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಆಯುಷ್ ಶಾಸ್ತ್ರದಲ್ಲಿ ಆಪ್ತೋಪದೇಶಗಳು ಏನ್ ಹಿರಿಯರು ಏನ್ ಹೇಳ್ತಾರ ಅದು ಸತ್ಯವಂತ ನಾವು ನಂಬಿ ಬಳಸ್ತಾ ಇದೀವಿ. ನನ್ನ ಹೆಸರು ಎಕ್ಸ್ಪೋಸ್ ಮಾಡಕ ನನಗೆ ರೂಲ್ ಅಡ್ಡಿ ಬರುತ್ತೆ. 3 ಜನ XYZ Nargund taluk ಅನ್ನೋ ಒಂದು ವಿಲೇಜ್ ಅವರು ಅವರೇ ಊರ ಎಕ್ಸ್ಪೋಸ್ ಮಾಡಿದ್ರೆ ಸ್ವಲ್ಪ ರೂಲ್ ಅಡ್ಡಿ ಬರುತ್ತೆ. ಯಾಕಂದ್ರೆ ಅವ್ರು ಇನ್ನೂ ಕ್ವಾರಂಟೈನ್ ಒಳಗೆ ಅದಾರ. ಅವ್ರ ಹೆಸರು ಮತ್ತು ಊರು ನಾನು ಎಕ್ಸ್ಪೋಸ್ ಮಾಡ್ಲಿಕ್ಕೆ ಬರಲ್ಲ. ಬೇಕಾದ್ರೆ ಊರು ಹೇಳ್ತೀನಿ, ಕೊಣ್ಣೂರು ಅಂತ ಹೇಳ್ಬಿಟ್ಟು. ಅಲ್ಲಿ 3 ಜನ ಒಂದೇ ಜೀಪಲ್ಲಿ ಹೋದ್ರು, 4 ಜನ ಒಂದೇ ಜೀಪಲ್ಲಿ ಹೋದ್ರು. ಆ ಜೀಪಲ್ಲಿ ಹೋದವರಿಗೆ ಫಸ್ಟ್ ಒಬ್ಬರಿಗೆ ಪಾಸಿಟಿವ್ ಬಂದ್ಬಿಡ್ತು. ಉಳಿದ 3 ಜನ ಕ್ವಾರಂಟೈನ್ ಆಗಿ ಅವರು ಟೆಸ್ಟಿಗೆ ಕೊಟ್ಟರು. ಟೆಸ್ಟಿಗೆ ಕೊಟ್ಟರೆ 3 ಜನರಲ್ಲಿ ಒಬ್ರು ಒಂದು ತಿಂಗಳಿಂದ ನಮ್ಮ ಔಷಧಿಗಳನ್ನ ಬಳಸ್ತಾನೆ ಇದ್ರು. ಒಬ್ರು ಟೆಸ್ಟಿಗೆ ಕೊಟ್ಟಾಗ ಹೇಳಿದ್ರು ಅವ್ರು, ಇಲ್ರಿ ಇವ್ರು 3 ಮಂದಿ ಟೆಸ್ಟಿಗೆ ಹೋಗ್ಯಾವ, ನನಗೊಂದು ವಿಶ್ವಾಸ ಐತಿ, ನಾ ಈ ಔಷಧಿ ನುಂಗೇನಿ, ನಂದೇನಾಗುತ್ತೆ ಡಾಕ್ಟರ್ ಅಂತಂದ್ರು. ಡೆಫಿನೆಟ್ಲಿ you are 200% ನೀವು ನೆಗೆಟಿವ್ ಬರ್ತೀರಿ ಅಂತ ಹೇಳಿದ್ದೀನಿ ನಾನು ಅವರಿಗೆ. ಮುಂದೆ ರಿಪೋರ್ಟ್ ಬಂತು, ಇಬ್ಬರಿಗೆ ಪಾಸಿಟಿವ್. ಆ 3 ಜನರಲ್ಲಿ ಇಬ್ರು ಪಾಸಿಟಿವ್ ಆದ್ರು. ಅಂದ್ರೆ ನಾಲ್ಕನೇದವ ಮೊದಲೇ ಪಾಸಿಟಿವ್ ಆಗ್ಬಿಟ್ಟಿದ್ದಪ್ಪ. 3 ಜನ ಕ್ವಾರಂಟೈನ್ ಆಗಿದ್ರು ಹೆದ್ರಿ, ನನ್ಗೆ ಬಂತೇನೋ ಅಂತ. ಸೊ ಇಬ್ರು ಔಷಧಿ ಬಳಸ್ತಾ ಇರೋರು ಪಾಸಿಟಿವ್ ಬಂದೈತಿ, ಅವ್ರ ಜೊತೆಗೇನೆ ಒಂದೇ ರೂಮಲ್ಲಿ 3 ದಿನ ಕ್ವಾರಂಟೈನ್ ಆದವ್ರಿಗೆ ಅದು ನೆಗೆಟಿವ್ ಬಂದೈತಿ because of AYUSH medicine ಅಂತ ಅವರೇ ನನಗೆ ಕಾಲ್ ಮಾಡಿ ಹೇಳಿ, ಮುಂದೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೂ ಕೂಡ ಅವ್ರು ಕಾಲ್ ಮಾಡಿ ಹೇಳಿ, ಅವರು ನಾನು ಆಯುಷ್ ಮೆಡಿಸಿನ್ ತಗೊಂಡಕ್ಕೆ ನಾನು ಹಿಂಗಾಗಿನಿ ಅಂತಕ್ಕಂಥ ಒಂದು ಅಂಶವನ್ನು ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರಿಗೆ ಗಮನಕ್ಕೆ ತಂದಾರ ಅಂತಕ್ಕಂಥ ನ್ಯೂಸನ್ನು ನಾನು ಕೇಳ್ಪಟ್ಟಿದ್ದೀನಿ. ಮಾಸ್ಕ್ ಮತ್ತು ಸೋಷಿಯಲ್ ಡಿಸ್ಟೆನ್ಸ್, ಪದೇ ಪದೇ ಕೈ ತೊಳಿತಕ್ಕಂಥದ್ದು, ಆದಷ್ಟು ಹೊರಗಡೆ ಹೋಗದೆ ಇರ್ತಕ್ಕಂಥದ್ದು, ಇವನ್ನೆಲ್ಲ ನಾವು ಆಲ್ರೆಡಿ ಈಗ ಫಾಲೋ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಈ ಔಷಧಿಗಳನ್ನು ಬಳಸಿ ನಾವೆಲ್ಲರೂ ಕರೋನಾ ಮುಕ್ತರಾಗಿ ನಮ್ಮ ದೇಶವನ್ನು ಕೂಡ ಕರೋನಾ ಮುಕ್ತರಾಗಿ ಮಾಡೋಣ ಅಂತ ಕರೆ ನೀಡಿ ನಾನು.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಆಯುಷ್ ಅಧಿಕಾರಿಗಳಾದಂಥ ಶ್ರೀಮತಿ ಡಾಕ್ಟರ್ ಸುಜಾತ ಪಾಟೀಲ್ ಮೇಡಮ್ ಅವರೇ, ನಮ್ಮ ಗದಗ ಸೆಂಟ್ರಲ್ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀಯುತ ರಾಜು, ಕ್ಲಬ್ ಸೆಕ್ರೆಟರಿ ಅಂತ ನಮ್ಮ ಆತ್ಮೀಯರಾದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಚಂದಪ್ಪನವರೇ ಹಾಗೂ ನಮ್ಮ ಹಿರಿಯ ವೈದ್ಯಾಧಿಕಾರಿಗಳಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಉಪ್ಪಿನವರೇ ಹಾಗೂ ಎಲ್ಲ ರೋಟರಿ ಕ್ಲಬ್ ಸದಸ್ಯರುಗಳು, ಇವತ್ತು ನಾವು ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಮೊದಲ ಸಾಮಾಜಿಕ ಅಂತರ ಇವತ್ತು ಇದು ಮನುಷ್ಯರಿಂದ ಮನುಷ್ಯರಿಗೆ ಬರ್ಲಿಕ್ಕತ್ತದ. ಅದಕ್ಕೆ ಇದು ಶ್ವಾಸಕೋಶ ರೋಗ ಅದ. ಅದಕ್ಕೆ ಇದನ್ನ ಏನಪ್ಪಾ ಅಂತಂದ್ರೆ ಲಘು ಲಘು ಹರಡ್ತದೆ. ಇದು ಎಕ್ಸ್ ನರ್ವಸ್ ಸಿಸ್ಟಮ್ ಇರ್ತದೆ. ಇದನ್ನ 6 ಗುಳಿಗೆಯನ್ನ ನೀವು ನಾಲಿಗೆ ಮೇಲೆ ಇಟ್ಟು ಚೀಪಬೇಕು. ಇದು ಸ್ವೀಟ್ ಇರ್ತದೆ. ಆಮೇಲೆ ಇದನ್ನ ಕೈಲೇ ಮುಟ್ಟಬಾರ್ದು. ಆಮೇಲೆ ಊಟದಕ್ಕಿಂತ ಮೊದಲ ಸೇವಿಸಬೇಕು. ಆಮೇಲೆ ಇದು ತಗೊಂಡ ಆದ್ಮೇಲೆ ನಂತರ ಏನನ್ನೂ ಸೇವಿಸಬಾರ್ದು. ಅರ್ಧ ಗಂಟೆ ಮೊದಲು ನಂತರ ಏನನ್ನೂ ಸೇವಿಸಬಾರ್ದು. 10 ವರ್ಷದ ಒಳಗಿನ ಮಕ್ಕಳಿಗೆ ನೀವು 4 ಗುಳಿಗೆಯನ್ನು ಕೊಡ್ರಿ. 10 ವರ್ಷದ ಮೇಲಿದ್ದವರಿಗೆಲ್ಲರನ್ನು 6 ಗುಳಿಗೆಯನ್ನ 3 ದಿವಸ ಕಂಟಿನ್ಯೂ ಆಗಿ ತಗೋಬೇಕು. ಆಮೇಲೆ ಇದು ಒಂದು ನಿಮಗೆ ಪೂರ್ತಿ ಒಂದು ಫ್ಯಾಮಿಲಿಗೆ ಆಗತ್ತೆ. ಆಮೇಲೆ ನೆಕ್ಸ್ಟ್ 1 ಮಂತ್ ಆದ್ಮೇಲೆ ಮತ್ತೆ ಸೇಮ್ ಡೋಸ್ ರಿಪೀಟ್ ಮಾಡ್ಬೋದು. ಇದನ್ನ ಮಾಡಬೇಕು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದನ್ನ ನಾಲಿಗೆ ಮೇಲೆ ಇಟ್ಟು ಕರಗಿಸ್ಬೇಕು, ಕಡಿಬಾರ್ದು, ಆಮೇಲೆ ನುಂಗ್ಬಾರ್ದು, ಚೀಪಾಗಿ ಇದನ್ನು. ಅಂದ್ರೆ ಇದು ನಮ್ದು ಈ ಡ್ರಗ್ಸ್ ಆಕ್ಟ್ ಆಗೋದು ನರ್ವಸ್ ಸಿಸ್ಟಮ್ ಮೇಲೆ. ಹೀಗಾಗಿ ಇದು 1 ಮಂತ್ 15 ಡೇಸ್ ಆಕ್ಟ್ ಆಗ್ತಾ ಇರ್ತದೆ. ತಗೋಬೇಕಾದ್ರೆ ನೀವು ಒಂದು ಪತ್ತೆ ಇದೆ, ಹಸಿ ಉಳ್ಳಾಗಡ್ಡಿ ಮತ್ತು ಕಾಫಿ ಮತ್ತು ಹಸಿದ ಬೆಳ್ಳುಳ್ಳಿಯನ್ನು ಸೇವಿಸಬಾರ್ದು. ನೀವು ಒಗ್ಗರಣೆ ಹಾಕಿದ್ ನಡೀತದೆ ಮನೆಯೊಳಗ ಹಸಿದ. ಈಗ ನಮ್ಮಲ್ಲಿ ಎಲ್ಲ ಗಿರ್ಮಿಟ್ಟೆ ಚುಮ್ಮರಿ ಇದೆಲ್ಲ ಭಾಳ ಅದರಲ್ಲಿ ತಿಂತಕ್ಕಂಥದ್ದು ಒಂದು 5 ದಿವಸ ಪತ್ತೆ ಮಾಡ್ಬೇಕು.
ಸರ್,
ಪತ್ತೆ ಹಸಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಕಾಫಿ 5 ದಿವಸ ಮಟ್ಟ ಸೇವಿಸಬಾರ್ದು.
ಇದು ತೊಗೊಂಡ ನಂತರ ಅಲ್ರಿ, ತೊಗೊಳ್ಳೋ ಟೈಮ್ನಾಗೆ 5 ದಿವಸ ಏನು ತೊಗೊಂತಿಲ್ಲ ಆ ಟೈಮ್ನಾಗ.
ಇದು ತಗೊಳಕ್ ಸ್ಟಾರ್ಟ್ ಮಾಡ್ತಿರಲ್ಲ ಸರ್, ನಾಳೆಯಿಂದ ಸ್ಟಾರ್ಟ್ ಮಾಡಿದ್ರೆ ನೀವು 5 ದಿವಸ ಮಟ್ಟ ಏನು ಸೇವಿಸಬಾರ್ದು. ಬಾಡಿ ಸದನ ಕೊಡಲ್ಲ ಇವತ್ತು. ಇಂಥದ್ದೊಂದು ನಾವು ಸಂದಿಗ್ಧ ಪರಿಸ್ಥಿತಿ ಒಳಗಿದ್ದೀವಿ. ಅದಕ್ಕೆ ಎಲ್ಲರೂ ಇದನ್ನ ಉಪಯೋಗ ಮಾಡಿಕೊಂಡು ಕರೋನಾ ಯಾರಿಗೂ ಬರಬಾರ್ದು ಅಂತ ಹೇಳಿ ನಾವು ದಿನ ಅದನ್ನ ಪ್ರಾರ್ಥನೆ ಮಾಡ್ತೀವಿ. ಈ ಕಷಾಯ ಪೌಡರ್ ಏನು ಹೇಳಿದ್ರಲ್ಲ, ಎಂದ್ ಕರೋನಾ ಶುರುವಾತು ಅವತ್ತಿಂದ ನಾವು 2 ಟೈಮ್ ಚಾ ಕುಡಿತೀವಿ ಖರೆ, ಆದ್ರೆ ಅದನ್ನ ಕುಡ್ದ ನಾವು ಹೊರಗೆ ಬರೋದು. ಈ ಗುಳಿಗೆನೂ ತಗೋತೀವಿ ನಾವು ದಿನ. ಅದಕ್ಕೆ ಏನಪ್ಪಾ ಅಂದ್ರೆ ನಮಗೆ ಯಾವುದೋ ಅಂತದ್ದು ನಮಗೆ ಬಂದಿಲ್ಲ ಅನ್ನತಕ್ಕಂಥ ಉದಾಹರಣೆಯನ್ನ ನಾನು ಹೇಳ್ತೀನಿ. ಅದಕ್ಕೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಅಂತ ಎಲ್ಲರ ಗಣ್ಯಮಾನ್ಯರು ಕೂಡ ವಂದಿಸಿ ನನ್ನ ಯಾತ್ಮ.
ಔಷಧಿ ತೊಗೊಳ್ಳೋದಂತಂದ್ರೆ ಇದರಲ್ಲಿ ಸಂಶಮನ ವಟಿ ಅಂತ ಒಂದು ಡಬ್ಬಿಯಲ್ಲಿ 40 ಗುಳಿಗೆ ಇರ್ತಾವೆ. 40 ಗುಳಿಗೆ ಅಂದ್ರೆ ಒಂದು ಫ್ಯಾಮ್ಲಿಗೆ ಸಾಕಾಗತ್ತೆ ಅದು. ಆ 40 ಗುಳಿಗೆಯಲ್ಲಿ ಒಂದು ಜನ ಒಂದು ಮನೆಯಲ್ಲಿ ಸಣ್ಣ ಮಕ್ಳು 10 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿದ್ರೆ ದಿವ್ಸಕ್ಕೆ ಒಂದು ಗುಳಿಗೆ ಕೊಡ್ಬೇಕು. ಬೆಳಗ್ಗೆ ಒಂದು ಕೊಟ್ಟರೆ ಸಾಕು, ಅದು ಖಾಲಿ ಹೊಟ್ಟೆಯಲ್ಲಿ ಕೊಡ್ಬೇಕು. ಅದನ್ನು ಈ ಹೋಮಿಯೋಪತಿ ಗುಳಿಗೆ ಹೇಳ್ದಂಗೆ ಸೀಪುವಂಗಿಲ್ಲ, ನುಂಗಿ ನೀರು ಕುಡಿಬೇಕು ಖಾಲಿ ಹೊಟ್ಟೆಯಲ್ಲಿ. ಊಟ ಆದಮೇಲೆ ತೊಗೊಂಡ್ರು ನಡೀತದೆ. ಇನ್ನು ದೊಡ್ಡವ್ರು ಏನೈತಿ, ಬೆಳಗ್ಗೆ 2 ರಾತ್ರಿ 2 ತೊಗೋಬೇಕು. ಬೆಳಗ್ಗೆ 2 ರಾತ್ರಿ 2, 5 ದಿವಸ ಸಾಕು.
ಎಷ್ಟು ದಿವಸ?
ಅಲ್ಲ ಸರ್, ಅದನ್ನು
ಒಂದು
ಈಗ 6 ಗುಳಿಗೆ ಹೇಳಿದ್ರಲ್ಲ, ಅಲ್ದ ಮತ್ತೆ ಇದು ಬೇರೆ.
ಇದು ಈ 6 ಗುಳಿಗೆ ಖಾಲಿ ಹೊಟ್ಟೆಲಿ ತೊಗೊಳ್ಳೋದು.
ಅದು ತಿನ್ಬೋದು, ಇದು ನುಂಗು.
ಇದು ಟಿಫಿನ್ ಆದಮೇಲೆ ತೊಗೋಬೋದು.
ಅದೇ ದಿವಸ ಇದು ತೊಗೋಬೋದಾ ಸರ್? ಅದೇ ದಿವಸ
ಒಟ್ಟು 5 ದಿವಸದ ಕೋರ್ಸ್ ಇದು.
ಇದನ್ನ ತಗೊಂಡು ಸ್ವಲ್ಪ ಹೊತ್ತು ಬಿಟ್ಟು ಕಷಾಯ ಕುಡಿದು ಆಮೇಲೆ ಟಿಫಿನ್ ಮಾಡಿ, ಟಿಫಿನ್ ಆದಮೇಲೆ ಈ ಟ್ಯಾಬ್ಲೆಟ್ ಒಂದರಲ್ಲಿ 40 ಟ್ಯಾಬ್ಲೆಟ್ಸ್ ಇರ್ತಾವೆ. ಇದರಲ್ಲಿ 40 ಗುಳಿಗೆ ಇರ್ತಾವೆ. ಸಣ್ಣ ಮಕ್ಕಳಿದ್ರೆ ಬೆಳಗ್ಗೆ ಒಂದು, ಎಲ್ಲ 3 ವರ್ಷದಿಂದ 10 ವರ್ಷದ ಮಕ್ಕಳಿಗೆ ಬೆಳಗ್ಗೆ ಒಂದು ಕೊಟ್ಟರೆ ಸಾಕು. ಇನ್ನು ದೊಡ್ಡವ್ರಿಗೆ ಬೆಳಗ್ಗೆ 2, ರಾತ್ರಿ 2, ಊಟ ಆದ್ಮೇಲೆ ತೊಗೊಳ್ರಿ. ಇದನ್ನ 5 ದಿವಸ ತೊಗೊಂಡ್ರೆ ಸಾಕು. ಮನೇಲಿ 5 ಜನ ಇದ್ರೆ 5 ದಿವಸ ತೊಗೊಂಡು ಬಿಟ್ಬಿಡೋದು. ಇನ್ನೂ ಉಳಿದು ಅಂತಂದ್ರೆ ಇನ್ನೂ ಹೆಚ್ಚಿಗೆ ತೊಗೊಂಡ್ರೆ ಏನು ಇದರಿಂದ ಯಾವ ತೊಂದರೆ ಇಲ್ಲ, ಸೈಡ್ ಇಫೆಕ್ಟು ಇಲ್ಲ. ಊಟ ಆದ್ಮೇಲೆ ತೊಗೋಬೋದು, ಇದಕ್ಕೆ ಪಥ್ಯ ಏನೂ ಇಲ್ಲ, ಅದು ವಿಶೇಷ. ಆನಂತರ ಈ ಕಷಾಯ ಹೇಳಿದ್ರಲ್ಲ ನಮ್ಮ ಮೇಡಮ್ ಹೇಳ್ದಂಗೆ, ಆ ಕಷಾಯನ ನೀವೇನು ಚಹಾ ಕುಡಿಯೋ ಟೈಮ್ ಇದೆ, ಅದಕ್ಕೆ ಟೈಮ್ ಇಲ್ಲ. ಕಷಾಯ ಕುಡಿಯೋಕೆ ಖಾಲಿ ಹೊಟ್ಟೆಗೆ ತೊಗೋಬೇಕು, ಊಟ ಆದ್ಮೇಲೆ ತೊಗೋಬೇಕು, ಅದು ಬೆಳಗ್ಗೆ ತೊಗೋಬೇಕು, ಅದು ರಾತ್ರಿ, ಆ ಥರ ಟೈಮ್ ಇಲ್ಲ. ನಿಮಗೆ ಯಾವಾಗ ಚಹಾ ಕುಡಿಯೋ ಪದ್ಧತಿ ಇದೆ, ಆ ಚಹಾ ಕುಡಿಯೋ ಪದ್ಧತಿಯಲ್ಲಿ ಇದನ್ನು ಕಷಾಯ ಕುಡಿಬೇಕು. ಚಹಾ ಪುಡಿ ಹಾಕೋದ್ರ ಬದಲು ಕಷಾಯ ಪುಡಿ ಹಾಕಿ ಕುಡಿಬೇಕು. ಇನ್ನು ಇದು ಯುನಾನಿ ಡ್ರಾಪ್ಸ್ ಇದು. ಈ ಡ್ರಾಪ್ಸಲ್ಲಿ 4-5 ಔಷಧ ಇದರಿಂದ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಅದರದ್ದು ಡ್ರಾಪ್ಸ್ ರೆಡಿ ಮಾಡಿದ್ದಾರೆ. ಇದನ್ನು ಒಂದು ಡ್ರಾಪ್ ನಮ್ಮ ದಿನ ಬರುವಾಗ ಒಂದು ದಿವ್ಸ ಹಾಕಿದ್ರೆ ಒಂದು 2-3 ದಿವಸ ನಮ್ಮ ಮಾಸ್ಕ್ ವಾಸನೆ ಇರ್ತದೆ. ನಮ್ಮ ಮೇಡಮ್ ಹೇಳ್ದಂಗೆ ನಮ್ಮ ಕರೋನಾ ವೈರಸ್ ಎಫೆಕ್ಟ್ ಆದ ತಕ್ಷಣ ಅದು ಗಂಟ್ಲಲ್ಲಿ ಇರ್ತದೆ. ಒಂದೇ ಸಲ ನಮ್ಮ ಬಾಡಿಗೆ ಸರ್ಕ್ಯುಲೇಷನ್ ಜೊತೆಗೆ ನಮ್ಮ ಬಾಡಿಗೆ ಇಫೆಕ್ಟ್ ಆಗೋದಿಲ್ಲ. ಮೊದಲು 48 ಗಂಟೆ ನಮ್ಮ ಮೂಗಿನಲ್ಲಿ ಗಂಟಲದಲ್ಲಿ ಇರ್ತದೆ. ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಂಥ ವ್ಯಕ್ತಿಗೆ ರೆಸ್ಪಿರೇಟ್ರಿ ಕೆಳಗಡೆ ಅಪ್ಪರ್ ಲೋವರ್ ರೆಸ್ಪಿರೇಟ್ರಿಗೆ ಅಂದ್ರೆ ನಮ್ಮ ಲಂಗ್ಸಿಗೆ ಹೋಗಿ ಅಲ್ಲಿ ಅದರ ಲಕ್ಷಣಗಳನ್ನು ಸ್ಟಾರ್ಟ್ ಮಾಡ್ತದೆ. ಅದಕ್ಕೋಸ್ಕರ ಇದನ್ನು ಒಂದು ಡ್ರಾಪ್ ನಾವು ಮೂಗಿನ ಇದಕ್ಕೆ ಮಾಸ್ಕಿಗೆ ಹಾಕಿ ಆ ಮಾಸ್ಕ್ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಅದ್ರ ವಾಸನೆಗೆ ನಿಮ್ಗೆ ಅರ್ಥ ಆಗ್ತದೆ.
ಮಾಸ್ಕಿ ಹಾಕೊಂಡು ಇನ್ಹಲೇಷನ್ ಮಾಡ್ಬೇಕು, ಸ್ಟೀಮ್ನಾಗ ಬಿಸಿನೀರಾಗೆ.
ಮತ್ತು ಇದು ಎಷ್ಟು ಇಫೆಕ್ಟ್ ಐತೆ ಅಂತ ನಿಮ್ಗೆ ಮಾಸ್ಕಿಗೆ ಹಾಕಿದ ತಕ್ಷಣ ಗೊತ್ತಾಗ್ತದೆ. ಇದನ್ನು ಇದ್ರ ಜೊತೆಗೆ ಸಣ್ಣ ಮಕ್ಕಳಿಗೆ ಇದನ್ನು ತೊಗೊಳಕ್ಕೆ ಇದನ್ನು ಮಾಡೋಕೆ ಮಾಸ್ಕಿಗೆ ಹಾಕೋಕೆ ಆಗೋದಿಲ್ಲ ಅಂತಂದ್ರೆ ಬಿಸಿನೀರಿಗೆ ಕಣ್ಣಿಗೆ ಹಚ್ಚೋದು ಬೇಡ, ಇದಕ್ಕೆ ಮಕ್ಕಳಿಗೆ ಹಚ್ಕೊಳ್ಳೋದು ಬೇಡ. ಒಂದು ಬಿಸಿನೀರಲ್ಲಿ ಒಂದು ಡ್ರಾಪ್ ಅಥವಾ 2 ಡ್ರಾಪ್ ಹಾಕಿದ್ರೆ ವಸ್ತ್ರ ಹಾಕ್ಕೊಂಡು ಉಗ ತೊಗೋಬೇಕು ನೀವು. ಅದನ್ನು ಬಾಯಿಂದ ಉಸಿರಾಡಿಸ್ಬೇಕು ಮತ್ತು ಮೂಗಿಂದ ಉಸಿರಾಡಿಸ್ಬೇಕು. ಹಿಂಗೆ ಒಂದು ಸಲ ಅಥವಾ ದಿವ್ಸಕ್ಕೆ ಒಂದು ಸಲ ಮಾಡಿದ್ರೆ ನಮ್ಮಲ್ಲಿ ಯಾಕೆ ಇಫೆಕ್ಟ್ ಆಗಿದ್ರು ಸಹಿತ ಇದು ಹೋಗ್ಬಿಡ್ತದೆ. ಇದ್ರ ಜೊತೆಗೆ ಈ ನಾವೆಲ್ಲ ಹೇಳಿದಂಥ ಹೋಮಿಯೋಪತಿ, ಆಯುರ್ವೇದ ಮತ್ತು ಯುನಾನಿ ಈ ಏನು ಯುನಾನಿ ಮೆಡಿಸಿನ್ ಇದೆ, ಬರೀ ಕರೋನಾಗೋಸ್ಕರ ಅಲ್ಲ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಇದ್ರ ಜೊತೆಗೆ ನಮ್ಮ ಕಾಮನ್ ಡಿಸೀಸ್ ಇರ್ತಾವಲ್ಲ, ಅಸಿಡಿಟಿ, ಇಂಡೈಜೆಷನ್ನು ಮತ್ತು ಹೆಡ್ಏಕ್ಸು, ಇವು ಅಲರ್ಜಿಕ್ ಸೈನಸೈಟಿಸು, ರೈನೈಟಿಸ್, ಕಾಫು, ಇವೆಲ್ಲ ರೋಗಗಳು ಮೈನರ್ ಮೊದಲನೇ ಹಂತದಾಗಿದ್ರೆ ಇವೆಲ್ಲ ತನ್ನಿಂದ ತಾನೇ ಕಡಿಮೆ ಆಗಿಬಿಡ್ತಾವೆ, ರಿಪೀಟ್ ಆಗೋದಿಲ್ಲ. ಅದಕ್ಕೋಸ್ಕರ ಇವು ಕರೆಕ್ಟಾಗಿ ತೊಗೊಂಡ್ರೆ ಭಾಳ ಇಫೆಕ್ಟಿವ್ ಐತಿ. ಈಗಾಗಲೇ ನಮ್ಮ ಮೇಡಮ್ ಹೇಳ್ದಂಗೆ ಇದನ್ನ ತೊಗೊಂಡವ್ರಿಗೆ ಯಾರಿಗೂ ಈ ಔಷಧಿ ತೊಗೊಂಡವ್ರಿಗೆ ಇದು ಬಂದಿಲ್ಲ, ಸಾಕಷ್ಟು ಉದಾಹರಣೆ ಅದಾವೆ. ಕೊರೋನಾ ಬಂದದ್ದು ಹಿಸ್ಟ್ರಿನೇ ಇಲ್ಲ. ಈ ಔಷಧಿ ಪ್ರಾರಂಭ ಕರೆಕ್ಟಾಗಿ ತೊಗೊಂಡವ್ರಿಗೆ ಒಂದು ದಿವಸ ತೊಗೊಳೋದು, ಒಂದು ದಿವಸ ಬಿಡೋದು ಹಂಗೆ ಮಾಡಬಾರ್ದು, ಕರೆಕ್ಟಾಗಿ ತೊಗೋಬೇಕು. ಈ ಕರೋನಾದಿಂದ ನಾವು ಧೈರ್ಯ ಗ್ಯಾರಂಟಿ ಹೇಳ್ತೀವಿ ನಾವು, ಇದನ್ನು ತೊಗೊಂಡವ್ರಿಗೆ ಬರೋದಿಲ್ಲ ಅಂತೇಳಿ. ಆನಂತರ ಈ ಕರೋನಾ ಬಗ್ಗೆ ಭಯ ಬೇಡ, ಯಾರೂ ಹಂಚ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ನನ್ನ ಅಭಿಪ್ರಾಯ, ವೈಯಕ್ತಿಕ ನನ್ನ ಅಭಿಪ್ರಾಯ, ಕಾಮನ್ ಡಿಸೀಸ್ ಆಗಿಬಿಡ್ತದೆ ಈಗ. ಇದು ಕರೋನಾ ಬರ್ತದೆ, ಅವ್ರನ್ನ ಮುಟ್ಟಬಾರ್ದು, ನಮ್ಮ ವೈಯಕ್ತಿಕ ಸ್ವಚ್ಛತೆ ಕಾಯ್ಕೊಂಡು ನಾವು ಇದ್ಬಿಟ್ರೆ ಸಾಕು. ಅದರಿಂದ ಭಯ ಪಡೋ ಅವಶ್ಯಕತೆ ಇಲ್ಲ.
ತಿಳುವಳಿಕೆ ಒಂದು ಕಾರ್ಯಕ್ರಮ ಕೊರೋನಾ ವೈರಸ್ನ ಕೋವಿಡ್-19 ಬಗ್ಗೆ, ಅದ್ರಲ್ಲಿ ಯಾವ ರೀತಿ ನಾವು ನಮ್ಮ ಜೀವನದೊಳಗೆ ಅದರಿಂದ ಮುಕ್ತವಾಗಬೇಕು. ಆಮೇಲೆ ಆಯುಷ್ ಇಲಾಖೆ ಬಿಡುಗಡೆ ಮಾಡಿರ್ತಕ್ಕಂಥ ಈ ಎಲ್ಲ ಔಷಧಗಳನ್ನು 5 ದಿನಗಳ ಕಾಲ ನಾವು ಮತ್ತು ನಮ್ಮ ಕುಟುಂಬದವರು ಬಳಸೋದ್ರ ಮೂಲಕ ಅದನ್ನು ನಾವು ದೂರ ಇಡಬಹುದು ಅನ್ನುವಂಥ ಈಗಾಗಲೇ ಸಿದ್ಧ ಆಗಿರ್ತಕ್ಕಂಥ ಹಲವಾರು ಸನ್ನಿವೇಶಗಳನ್ನು ಆಯುಷ್ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಸುಜಾತ ಮೇಡಮ್ ಅವರು ಬಹಳ ಸವಿಸ್ತಾರವಾಗಿ ವಿಷಯನ ತಿಳಿಸಿದ್ದಾರೆ. ಕೋವಿಡ್ ಅವೇರ್ನೆಸ್ ಅಂತ ಒಂದು ಪ್ರೋಗ್ರಾಮ್ ನೀವು ಮಾಡಿಬಿಡ್ರಿ, ನಮ್ಮ ಕ್ಲಬ್ನೊಳಗೆ ಏನಾದರೂ ಹಣಕಾಸಿನ ಒಂದು ಏನಾದರೂ ಕೂಡಿಸ್ಕೊಂಡು ಈ ಔಷಧಗಳನ್ನ ಜನರಿಗೆ ಮುಟ್ಟಿಸುವಂಥದ್ದು, ಅದರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು. ಇವತ್ತು ಒಂದು ದಿವಸಕ್ಕೆ 2-3 ಕಾರ್ಯಕ್ರಮ ಅವರು ಮಾಡ್ಬೋದು ಮೇಡಮ್ ಅವರು, ಆದ್ರೆ ಒಂದು 100 ಕಾರ್ಯಕ್ರಮ ಮಾಡಿದ್ರೆ ಅವ್ರು ಮಾಡೋಕ್ಕಾಗಲ್ಲ. ಅದಕ್ಕೆ ಆ ವಿಷಯಗಳನ್ನ ಒಂದಷ್ಟು ವಿಡಿಯೋಗಳನ್ನ ತೆಗೆದುಕೊಂಡು ನಾವು ರೋಟರಿದವರು ಒಂದು ಕಾರ್ಯಕ್ರಮ ಮಾಡಿ ಇಂಥ ಔಷಧಗಳನ್ನ ನಾವು ಖರೀದಿ ಮಾಡಿ, ಫ್ರೀ ಅಲ್ಲ, ನಾವು ಖರೀದಿ ಮಾಡಿ ಎಲ್ಲ ಊರೊಳಗೆ ಸಂಘ ಸಂಸ್ಥೆಗಳ ಒಂದು ಹೆಲ್ಪ್ ತಗೊಂಡು ಈ ಔಷಧಗಳನ್ನ ಅವ್ರು ಮುಟ್ಟಿಸ್ಬೇಕು. ಅದು ಅವೇರ್ನೆಸ್ ಮಾಡುವಂತ ಒಂದು ಅರ್ಧ ತಾಸಿನ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಬಹಳಷ್ಟು ಜಾಗೃತಿ ಆಕೈತಿ. ಏನ್ರಿ, ನಾವು ಮೊದಲ ಒಂದು ಓಣ್ಯಾಗ ಮಾಡೋಣ, ಅದ್ರದ್ದು ಎಫೆಕ್ಟ್ ಆಗ್ತದೆ. ಆಮೇಲೆ ಇಡೀ ಊರೊಳಗೆ ನಮ್ಮ ರೋಟರಿ ಕ್ಲಬ್ ಅದಾವು, ನಮ್ಮದು ಇನ್ನೊಂದು ರೋಟರಿ ಕ್ಲಬ್ ಐತಿ, ಲಯನ್ಸ್ ಕ್ಲಬ್ ಐತಿ, ಚೇಂಬರ್ ಆಫ್ ಕಾಮರ್ಸ್ ಐತಿ, ಇಂಜಿನಿಯರಿಂಗ್ ಅಸೋಸಿಯೇಷನ್ ಅದಾವ, ಇಂಥವು 108 ಸಂಘ ಸಂಸ್ಥೆಗಳು ಅದಾವು. ಅದಕ್ಕೆ ನಮ್ಮ ರೋಟರಿ ಸೆಂಟರ್ ಒಂದು ಮುಖ್ಯವಾಹಿನಿಯೊಳಗೆ ಆ ಎಲ್ಲಾ ಸಂಘ ಸಂಸ್ಥೆಗಳು ಒಂದು ವರ್ಚುವಲ್ ಮೀಟಿಂಗ್ ಆಗಲಿ ಅಥವಾ ಫಿಸಿಕಲ್ ಮೀಟಿಂಗ್ ಆಗಲಿ ಕರೆದು ಇದ್ರ ಬಗ್ಗೆ ನಾವು ಹೆಚ್ಚು ಅವೇರ್ನೆಸ್ ಮಾಡಿ ಇವನ್ನೆಲ್ಲ ಪ್ರತಿಯೊಂದು ಮನೆಗಳಿಗೆ ಮುಟ್ಸಿದ್ವಿ ಅಂತಂದ್ರೆ ನಿಜವಾಗ್ಲೂ ನನಗನ್ಸಿದ ಮಟ್ಟಿಗೆ ಗದಗಿನ ಒಂದು ನಗರ ಈ ಕರೋನಾ ಮುಕ್ತವಾಗಿ ಆಗ್ಲಿಕ್ಕೆ ಅದೊಂದು ಚಾಲನೆ ಕೊಟ್ಟಂಗ ಆಗ್ತೈತಿ ಅಂತೇಳಿ ನನಗನ್ಸ್ತದ.